ಹೌದು ನಾನಾ ನಾಯಕ್, ಇವತ್ತು ನೀ ನಮ್ಮಿಂದ ತಪ್ಪಿಸ್ಕೊಳ್ಳಕ್ ಸಾಧ್ಯನೇ ಇಲ್ಲ ನಾನಾ ನಾಯಕ್.
ನಾನಾ ನಾಯಕ್, ನಾನಾ ನಾಯಕ್, ನೀನೇ ನಾನಾ ನಾಯಕ್. ತುಮಾರಾ ಖೇಲ್ ಖತಮ್, ನಾಟಕ್ ಬಂದ್.
ರಿಲ್ಯಾಕ್ಸ್.
ಯಾವನಯ ನಾನಾ ನಾಯಕ್?
ನೀನೇ ನೀನೇ ನಾನಾ ನಾಯಕ್. ಹೆಣ್ಮಕ್ಳಿಗೆ ನೀನ್ ಮೋಸ ಮಾಡದ ತಡೆಯೋದಕ್ಕೆ ಇನ್ನು ನೂರು ಜನ್ಮ ಬೇಕಾದ್ರೂ ಹುಟ್ಟು ಬರ್ತೀವಿ ನಾನಾ ನಾಯಕ್.
नाना नायक, दूसरे बीवियों पर आंख लगा के इज्जत लूटना गैर कानूनी है.
ಕನ್ನಡದಲ್ಲಿ ಮಾತಾಡು.
ಸರಿ, ಕಂಡವ್ರ ಹೆಂಗಸ್ರ ಮೇಲೆ ಕಣ್ಣು ಹಾಕಿ ಅವ್ರ ಬಾಳಲ್ಲಿ ಆಟ ಆಡ್ತಾ ಇರೋ ನಿನ್ ನಾಟಕದ ಆಟ ಬಂದ್.
ನಾನಾ ನಾಯಕ್ ಅಂತ.
ನಾನಾ ನಾಯಕ್, ನಾನಾ ನಾಯಕ್, ನೀನ್ ಯಾವಾಗ ಬಂದೆ ನಾನಾ ನಾಯಕ್?
ಏಯ್,
ನೀನ್ ಕೊಟ್ಟಿದ್ ಲೆಟರ್ ಅವಳಿಗೆ ಕೊಟ್ಬಿಟ್ಟೆ, ಆದ್ರೆ ಅವಳ ಗಂಡ ಅಲ್ಲೇ ಇದ್ದ. ಛೇ, ನಾನ್ ನೋಡ್ಲೇ ಇಲ್ಲ.
ಯಾವ ಲೆಟರು?
ಇವನೇ ಅವಳ ಗಂಡ ನಾನಾ ನಾಯಕ್. ಓಡು ಇಲ್ಲಿಂದ, ಓಡೋಗು ಇಲ್ಲಿಂದ, ಓಡು.
ಎತ್ತ ಕೈ.
ನೀನೇ ಏನು ನಾನಾ ನಾಯಕ್?
ನಾನಾ ನಾಯಕ್ ನಾನು.
ಇನ್ನೇನು ನಾನಾ ನಾನಾ ನಾಯಕ್? ಅಲ್ಲೇನೋ ನೋಡ್ತಾ ಇದ್ಯಾ? ಇಲ್ಲಿ ನೋಡು, ನೀನೇನೋ ನಾನಾ ನಾಯಕ್?
ಏನೀಗ?